ನಾಗ, ಜನರ ನಡುವೆ ನಾಯಕನಂತಿದ್ದ ನೀನು ಇಂದು ಜೈಲಿನಲ್ಲಿ ಒಂಟಿಯಾಗಿರುವೆಲ್ಲಪ್ಪ.
ಅಣ್ಣ, ಹರಿಯುವ ನದಿ ದಿಕ್ಕು ಬದಲಾಯಿಸಿದಂತೆ ನಮ್ಮ ಜೀವನದ ದಿಕ್ಕು ಬದಲಾಗುವುದು ಸಹಜವಲ್ಲಣ್ಣ.
ನಿಜ ನಾಗ, ಆದ್ರೆ ನಾನು ಕೈ ತುತ್ತು ತಿನಿಸಿ ಬೆಳೆಸಿದ ಕೂಸು ಕಂಬಿಯಿಂದ ನಿಂತಿರುವುದನ್ನ ನನ್ನಿಂದ ನೋಡಲಾಗುತ್ತಿಲ್ಲಪ್ಪ, ನೋಡಲಾಗುತ್ತಿಲ್ಲ. ನನ್ನ ಕಣ್ಣಲ್ಲಿ ಕಸ ಬಿದ್ದರೆ ತಡೆದುಕೊಳ್ಳುವೆ, ಆದ್ರೆ ನನ್ನ ಪ್ರಾಣವೇ ನೀನಾಗಿರುವಾಗ ಈ ದೃಶ್ಯವನ್ನ ನೋಡಿ ನಾನು ಸಹಿಸಿಕೊಳ್ಳಲಾಗುತ್ತಿಲ್ಲಪ್ಪ, ಸಹಿಸಿಕೊಳ್ಳಲಾಗುತ್ತಿಲ್ಲ.
ಅಣ್ಣ, ಕಂಬಿಗಳ ಮಧ್ಯೆ ಇರುವುದು ನನಗೆ ಕಷ್ಟವಲ್ಲಣ್ಣ, ಆದರೆ ನಿನ್ನನ್ನು ಅಗಲಿರುವುದೇ ನನಗೆ ಕಷ್ಟವಣ್ಣ. ಏಕೆಂದರೆ ತಬ್ಬಲಿಯಾಗಿದ್ದ ನನಗೆ ತಂದೆಯ ಪ್ರೀತಿ ತೋಚಿ ಹೆಗಲ ಮೇಲೆ ಹೊತ್ತು ಮೆರೆಸಿದ ದೇವರಣ್ಣ ನೀವು ದೇವರು.
ಅಳಬೇಡದಾಗ, ಅಳಬೇಡ. ನಿನ್ನ ಕಣ್ಣಲ್ಲಿ ನೀರು ಬಂದ್ರೆ ನನ್ನ ಕಣ್ಣಲ್ಲಿ ರಕ್ತವೇ ಬರುತ್ತದಪ್ಪ. ಆ ದೇವರು ಮುತ್ತಿನಂತ ಹೆಂಡತಿಯನ್ನು ಕಿತ್ತುಕೊಂಡ, ಅದು ಸಾಲದೆಂಬಂತೆ ನನ್ನ ಮುದ್ದಿನ ತಮ್ಮನಾದ ನಿನ್ನನ್ನು ನನ್ನಿಂದ ದೂರ ಮಾಡುತ್ತಿದ್ದಾನೆ. ಯಾವ ಜನ್ಮದ ಪಾಪಕ್ಕಾಗಿ ನನಗೆ ಶಿಕ್ಷೆ? ನಗ, ನಗ, ನಾವು ಬಡವರಾಗಿ ಹುಟ್ಟಿರೋದು ತಪ್ಪು ನಾಗ, ತಪ್ಪು.
ಅಣ್ಣ, ಅಳಬೇಡಣ್ಣ, ನಾವು ಬಡವರಿರಬಹುದು, ಆದರೆ ಈ ಊರಿನ ಜನರ ದೃಷ್ಟಿಯಲ್ಲಿ ನಿಮಗಿರುವ ಗೌರವ ಮತ್ತಾರಿಗೂ ಇಲ್ಲಣ್ಣ. ಹೃದಯ ಶ್ರೀಮಂತಿಕೆ ಇರುವ ಈ ನಿನ್ನ ಕಣ್ಣಲ್ಲಿ ಕಣ್ಣೀರು ಬೇಡಣ್ಣ. ನಾನು ಬೇಗ ಬಿಡುಗಡೆಯಾಗಿ ಬರ್ತೇನೆ. ಈಗ ನೀನು ಮನೆಗೆ ನಡೆಯಣ್ಣ.
ಆಯ್ತಪ್ಪ, ನಿನ್ನನ್ನ ಈ ದೃಶ್ಯದಲ್ಲಿ ನೋಡಿ ತಡೆದುಕೊಳ್ಳುವ ಶಕ್ತಿ ನನಗಿಲ್ಲಪ್ಪ. ನಗ, ನೀನು ಬೇಗ ಬಿಡುಗಡೆಯಾಗಿ ಮನೆಗೆ ಬಾರಪ್ಪ.
ಆಯ್ತಣ್ಣ,
ನಾನಿನ್ನು ಬರುತ್ತೇನಪ್ಪ.
ಹೋಗಿ ಬಾ ಅಣ್ಣ.
ಮನುಜನ ಬಾಳಲಿ ದೇವನ ಲೀಲೆ ಬಲ್ಲವರ್ಯಾರಿವರು, ಬಂಧು ಬಳಗವ ಕಳಚಿ ಬಿಡುವರು.
ಜೈಲು ಹೆಂಗೈತಿ ಅಂತ ನಾ ಇವತ್ತ ನೋಡಿದ್ ನೋಡ್ರಿ. ಹೆಂಗದಿಪ್ಪ ನಾಗಣ್ಣ, ಆರಾಮದಿಯ? ಏ, ಹಂಗ್ ನೋಡ್ಬೇಡ ಮರಿ. ನೀ ಹಂಗ್ ನೋಡಿದ್ರ ಒಂದ್ ಎರಡು ಇಲ್ಲೇ ಹಾಕೋ ನೋಡಂಗಾರ.
ಧರ್ಮಕ್ಕೂ ಅಧರ್ಮಕ್ಕೂ ಇರುವ ವ್ಯತ್ಯಾಸ ಅಂದ್ರೆ ಇದೇ ರಂಗ. ಬಾಡಿಗೆ ತೆಗೆದುಕೊಂಡ ಧೈರ್ಯ ಬಾಳ ಹೊತ್ತು ನಿಲ್ಲೋದಿಲ್ಲ. ಇದೇನು ಸೌಕರ್ಯ, ನೀವು ಇಲ್ಲಿ ತನಕ ಬಂದಿರುವಿರಲ್ಲ?
ನಿನ್ನ ನೋಡುವ ಮನಸ್ಸಾಯ್ತು, ಅದಕ್ಕೆ ಬಂದೆ.
ಇದೇನು ಸಾವುಕಾರ, ಬೆನ್ನಿಗೆ ಬಿದ್ದವನು ನೀನಲ್ಲ, ಹತ್ತಿರ ಸಂಬಂಧಿ ನಾನಲ್ಲ. ಹೀಗಿರುವಾಗ ನಿಮಗೆ ನನ್ನನ್ನು ನೋಡುವ ಮನಸ್ಸಾಯ್ತೆ?
ಮನಸ್ಸಾಯ್ತು ಅಷ್ಟೇ ಅಲ್ಲ ನಾಗ, ನಿನ್ನ ಜೊತೆ ಸ್ನೇಹ ಬೆಳೆಸಬೇಕೆಂದು ಬಂದೆ.
ಸ್ನೇಹ ಸಾವುಕಾರ, ಆನಿಗೆ ಸಿಂಹಕ್ಕೂ ಸ್ನೇಹ ಆಗಲು ಸಾಧ್ಯವೇ?
ಏಕಾಗಬಾರ್ದೆ ನಾಗ, ನಾನು ಹೇಳಿದಂತೆ ಕೇಳಿದರೆ ಹಿಂದೆ ನಿನಗೆ ಜೈಲಿನಿಂದ ಬಿಡುಗಡೆ. ನನ್ನ ಮಾತನ್ನು ಹೇಳುವಿಯ?
ಕೇಳುವ ತಾಳ್ಮೆ ನನಗಿದೆ, ಹೇಳುವ ಧೈರ್ಯ ನಿನಗಿದೆ ಏನೋ?
ಧೈರ್ಯ ಏನಾಗ, ಅದು ನನ್ನ ರಕ್ತದಲ್ಲೇ ಬಂದಿದೆ. ಧರ್ಮಾಧಿಕಾರಿ ಆಗಬೇಕೆಂಬ ನನ್ನ ಆಸೆಗೆ ಬೆಂಬಲಿಸಿದರೆ ಹಿಂದೆ ನಿನಗೆ ಜೈಲಿನಿಂದ ಬಿಡುಗಡೆ.
ಬಿಡುಗಡೆ ಸಾವುಕಾರ, ತಪ್ಪು ಮಾಡಿದ ನನಗೆ ಶಿಕ್ಷೆ ಅನುಭವಿಸುವ ಧೈರ್ಯ ಇದೆ. ಆದರೆ ಬಿಡುಗಡೆಗೆ ಆಸೆ ಪಟ್ಟು ಬಡವರ ತಲೆ ಮೇಲೆ ನಿನ್ನ ಕಾಲಿಡಲು ನಾನು ಬಿಡುವುದಿಲ್ಲ.
ಅಧಿಕಾರಿ, ಕರುಣೆಯಿಂದ ಕಣ್ಣೀರು ಒರೆಸಲು ಬಂದರೆ ನನಗೆ ಎದುರು ಮಾತನಾಡುವೆಯ? ಲೇ ನಾಗ, ನಾನು ಮನಸ್ಸು ಮಾಡಿದರೆ ಲೇ ಇಲ್ಲೇ ನಿನ್ನ ಕೈ ಕಾಲು ಮುರಿಯಬಲ್ಲೆ.
ಲೇ ಸಾವುಕಾರ, ಕೈ ಕಾಲು ಮುರಿಯುವುದು, ಕಟ್ಟಿ ಹಾಕಿ ಹೊಡೆದು ಹಬ್ಬ ಮಾಡುವುದು ನಿನಗಿಷ್ಟ. ಬಡವರ ಹತ್ರ ಸುಲಿಗೆ ಮಾಡುವವರನ್ನು ಸಾವಿರ ಮನೆಗಟ್ಟಿ ಬಿಟ್ಟಿ ರೊಕ್ಕದಲ್ಲಿ ದರ್ಪ ನಡೆಸುತ್ತಿರುವ ನಿಮ್ಮಂತವರು ಗೊತ್ತಲ್ಲೇ ರೊಟ್ಟು ಮಾಡುವುದೇ ನನಗಿಷ್ಟ.
ನನಗಿಷ್ಟೇ ಲೇನಾಗ, ನನ್ನ ಸಾಕು ನಾಯಿಗಳನ್ನು ಸಾಯಿಸಿ ಯಮಧರ್ಮನಂತೆ ಕೊಬ್ಬಿನಿಂದ ಮಾತನಾಡುತ್ತಿರುವ ಈ ನಿನ್ನ ಸೊಕ್ಕಿಗೆ ಲೇನಾಗ, ನಿನ್ನ ಸಂಸಾರದಲ್ಲಿ ಸಾಲದೆಂಬ ಬಿರುಗಾಳಿ ನೆಪ್ಪಿಸಿ ಸಾವಿನ ದೋಣೆಗೆ ತಳ್ಳಿ ನಿನ್ನ ಮನೆತನವನ್ನು ಸರ್ವನಾಶ ಮಾಡದಿದ್ದರೆ ಲೇ ಪುಣ್ಯ, ನನ್ನ ಹೆಸರು ಧನವಂತ ಧನ ರಾಜನೇ ಅಲ್ಲ. ಬಾರಂಗ ಹೋಗೋಣ.
ಮಾತಿನಲ್ಲಿ ದರ್ಪ ನಡೆಸುತ್ತಿರುವ ಈ ರಾಜದಿಂದ ನಮ್ಮ ಮನೆಗೆ ಕೆಡಕಾಗಬಹುದೇ? ಅದು ಅಸಾಧ್ಯವಾದ ಮಾತು. ಒಂದು ವೇಳೆ ಕೆಡಕಾದ್ರೆ ಕೆಂಡವಾಗಿ ಸುಡುವೆ ಆ ಧನರಾಜನ ಮನೆತನವನ್ನ.
ಯಾಕೇ ಮಗನ ಸ್ಟೇಷನ್ನಿಗಿತ್ತು ಎದುರು ಮಾತಾಡ.
ನನ್ನ ರಕ್ಷಣೆ ಮಾಡಿದ ನಾಗ ಈಗ ಜೈಲಿನಲ್ಲಿ ಹೇಗಿದ್ದಾನೋ ಏನೋ. ಯಾವತ್ತು ನನ್ನ ರಕ್ಷಣೆ ಮಾಡ್ದ ಅಂದೇ ನನ್ನ ಮನಸ್ಸನ್ನು ಕದ್ದು ಬಿಟ್ಟ. ಆದ್ರೆ ಈಗ ಜೈಲಿನಲ್ಲಿ ಹೋಗಿ ನಾನು ಅವನನ್ನು ಹೇಗೆ ಭೇಟಿ ಆಡಲಿ?
ಕವಿತಾ, ಕವಿತಾ, ಏನು ವಿಚಾರ ಮಾಡುತ್ತಿರುವೆಯಲ್ಲ?
ನಾಗ, ನೀ ನಿಜವಾಗ್ಲೂ ಬಂದಿರುವೆಯಾ?
ಕವಿತಾ, ನಿನ್ನ ನೆನೆಸಿಕೊಂಡ ತಕ್ಷಣ ನಾ ಬಂದಿರುವೆ. ಏಕೆ ನಿನ್ನ ಮುಖ ಬಾಡಿ ಹೋಗಿದೆಯಲ್ಲ?
ನನ್ನ ನೆಚ್ಚಿನನೆಲ್ಲ ದೂರ ಆದ ಮೇಲೆ ನನ್ನ ಮುಖ ಬಾಡದೇ ಇರುತ್ತದೆ.
ಯಾರು ಆ ನಿನ್ನ ಮೆಚ್ಚಿದ ಹುಡುಗ?
ಹೇಳಿದ್ರೆ ಕೋಪಿಸ್ಕೊಳ್ಬಾರ್ದು.
ಕವಿತಾ, ನಿನ್ನ ಮೇಲೆ ಪ್ರೀತಿ ಇರುವಾಗ ಕೋಪ ಬರಲು ಸಾಧ್ಯವೇನು? ಅದೇನಂತ ಹೇಳು.
ನಾಗ, ನನ್ನ ಮನಸ್ಸು ಗೆದ್ದನಲ್ಲ ಬೇರೆ ಯಾರೂ ಅಲ್ಲ, ಅದು ನೀನೇ.
ಕವಿತಾ, ನಿನ್ನ ಬಾಯಿಂದಲೇ ನನ್ನ ಪ್ರೀತಿ ವಿಷಯ ಹೊರಬೀಳಲೆಂದು ನಾನು ಸಹ ಸುಮ್ಮನಿದ್ದೆ. ನಾನು ಸಹ ನಿನ್ನನ್ನು ಮನಸಾರ ಪ್ರೀತಿಸುವೆ.
ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತಾ ಇದ್ದೀರಾ? ಹಾಗಾದ್ರೆ ಮತ್ತೆ ತಡ, ಬಿಗಿದಪ್ಪಿ ನನ್ನನ್ನ ಮುದ್ದಿಸು ಬನ್ನಿ. ಈ ವಿರಹ ವೇದೆಯನ್ನೇನು ನಾನು ತಡೆಯಲಾಗ್ತಾ ಇಲ್ಲ.
ಬಿಸಿ ಅಪ್ಪಿಗೆ ನಾ ನೀಡುವೆ, ನನ್ನ ಗಲ್ಲಕ್ಕೆ ಬೆಲ್ಲ ನೀಡು ನನ್ನುವೆ.
ಸಂಜೆಯ ಹಿತವಾದ ತಂಗಾಳಿಗೆ ನಲ್ಲೆಯ ಮೃದುವಾದ ಬಿಗಿಯಪ್ಪುಗೆ, ಸಂಜೆಯ ಹಿತವಾದ ತಂಗಾಳಿಗೆ ನಲ್ಲೆಯ ಮೃದುವಾದ ಬಿಗಿಯಪ್ಪುಗೆ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ.
ಹಾಗಾದ್ರೆ ನಾನಿಷ್ಟೊತ್ತು ಕಂಡಿದ್ದು ಕನಸ. ದೇವ್ರಿ, ಆದಷ್ಟು ಬೇಗ ನಾಗನನ್ನ ಜೈಲಿನಿಂದ ಬಿಡುಗಡೆ ಆಗುವ ಹಾಗೆ ಮಾಡು.
ಅದೇ ನನ್ನ ಸಂತೋಷ.
ಬೇಗ ಬಾ ಸೇವಂತಿ.
ಅರೇ ಕೈ ಬಿಡಿ ಮಾಮ, ಯಾರಾದ್ರೂ ನೋಡಿದ್ರೆ ಏನಾದ್ರೂ ಅಂದಾರು.
ನಮ್ಮಿಬ್ಬರನ್ನು ಬಿಟ್ಟರೆ ಇಲ್ಲಿ ಯಾರಿದ್ದ ಸೇವಂತಿ? ಅದು ಬೇರೆ ನಿನ್ನ ಕೈ ಹಿಡಿದಿರುವುದು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬೇಕೆಂದು.
ಆಹಾ, ನಿಮ್ಮ ಸಂಗಾತಿ ಆಗ್ಲಿಕ್ಕೆ ಇನ್ನೂ ಸ್ವಲ್ಪ ಸಮಯವಿದೆ, ಅಲ್ಲಿವರೆಗೂ ಸ್ವಲ್ಪ ದೂರ ಇರಿ ನನ್ನ ದೊರೆ.
ದೂರವಿರಲು ನನ್ನಿಂದ ಆಗುತ್ತಿಲ್ಲ ಸೇವಂತಿ. ಎದೆಯಲ್ಲಿರುವ ಆತುರ, ತುಟಿಯಲ್ಲಿರುವ ಕಾತುರ ಕಣ್ಮರಿ ಆಗಬೇಕಾದರೆ ನೀನು ನನ್ನನ್ನೊಮ್ಮೆ ಅಪ್ಪಿಕೊಳ್ಳಲೇಬೇಕು.
ಅಪ್ಪಿಕೊಂಡ್ರೆ ಪಪ್ಪಿ ಕೇಳ್ತೀರಾ, ಪಪ್ಪಿ ಕೊಟ್ರೆ ಇನ್ನೇನೋ ಕೇಳ್ತೀರಾ, ಅದಕ್ಕೋಸ್ಕರ ನೀವಲ್ಲೇ ಇರಿ.
ಮಾಡಲೇನಿದೆ ಸೇವಂತಿ? ಆಸೆ ಈಡೇರಿಸಿದರೆ ನನಗೆ ಸಿಹಿ, ನಿರಾಸೆ ಮೂಡಿಸಿದರೆ ಮನಕ್ಕಾಗುವುದು ಕಹಿ.
ಮಾವ, ನಿಮ್ಮ ಮನೆಗೆ ಕೈ ಹಿಡಿಸುವ ಹೆಣ್ಣು ನಾನಲ್ಲ, ನಿಮಗೆ ಪ್ರೀತಿನೇ ಅನಿಸಿದೆ. ಬನ್ನಿ ಹೀಗೆ.
ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಹುಣ್ಣಿಮೆಯ ಚಂದಿರನಂತ ಏನ ಚಂದ ಕಾಣತಿ, ಬಿಟ್ಟಿ ಸೀರೆ ಇಟ್ಟ ಕೊಂಡಿ ಹೆಂಗ ನೀ ನಿಂತಿ. ಕಪ್ಪು ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಕಪ್ಪು ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ.
ವಿಜಯ್, ನಿಮ್ಮ ಅಣ್ಣ ಮನೆಯಲ್ಲಿರುವನೇ?
ಇಲ್ಲ, ಹೊರಗೆ ಹೋಗಿದ್ದಾನೆ. ಏನು ವಿಷಯ?
ಮಹತ್ವದ ವಿಷಯ. ನೀನು ಕೇಳುತ್ತೇನೆಂದರೆ ನಾವು ಹೇಳುತ್ತೇವೆ.
ಹೇಳದೆ ಹೋಗುವರು ನೀವೆಲ್ಲ, ಅದೇನೆಂದು ಹೇಳಿ.
ವಿಜಯ, ಜೈಲಿನಲ್ಲಿರುವ ನಾಗನಿಗೆ ನೀನು ಒದ್ದು ಬುದ್ಧಿ ಕಲಿಸಬೇಕು.
ಅದನ್ನು ಹೇಳಲು ನೀನು ನನ್ನ ಮೇಲಾಧಿಕಾರಿ ಏನು? ನಮ್ಮ ಮನೆಗೆ ಬಂದಿರುವೆ ಎಂದು ಗೌರವ ಕೊಟ್ಟಿದ್ದೇನೆ. ಮಾತಿನಲ್ಲಿ ಮಿತಿ ಇರಲಿ.
ಕೋಪ ಮಾಡಿಕೊಳ್ಳಬೇಡ ವಿಜಯ. ಕಳ್ಳನನ್ನು ದನ ಬಡೆದಂತೆ ಬಡೆದರೆ ಬದಲಾಗುತ್ತಾನೆ ಎಂದು ಅರ್ಜುನ ಹೇಳಿದ.
ನರೇಂದ್ರ, ಜನನ ದನ ಬಡದಂತೆ ಪಡೆದರೆ ಅವರು ಪ್ರಾಣಿಗಳಾಗುತ್ತಾರೆ. ಕಳ್ಳ ಕೊಳ್ಳೆ ಹೊಡಿತಾನೆ, ಆಮೇಲೆ ಕೊಲೆನೂ ಮಾಡುತ್ತಾನೆ.
ಹಾಗಾದರೆ ಅವರನ್ನು ಹೊಡೆಯದೆ ಬದಲಾಯಿಸುವ ಮಾರ್ಗ ಯಾವುದು? ನೀನೇ ಹೇಳು ವಿಜಯ್.
ವಿಶ್ವಾಸ ಸೌಜನ್ಯದಿಂದ ನಡೆದುಕೊಂಡರೆ ಕೆಟ್ಟವನನ್ನು ಒಳ್ಳೆಯವನನ್ನಾಗಿ ಮಾಡಲು ಸಾಧ್ಯ.
ನೀನ್ ಹೇಳುವ ಮಾರ್ಗ ಸರಿ ಇದೆ ವಿಜಯ. ದ್ವೇಷದಿಂದ ವೈರಿಯ ಮನಗೆಲ್ಲಲು ಸಾಧ್ಯವಿಲ್ಲ. ಪ್ರೀತಿ ತೋರಿದರೆ ವೈರಿಯನ್ನು ಗೆಳೆಯನನ್ನಾಗಿ ಮಾಡಿಕೊಳ್ಳಲು ಸಾಧ್ಯ.
ಅಂದರೆ ನೀವು ಹೇಳಲು ಹೊರಟಿರುವುದೇನು?
ವಿಷಯಕ್ಕೆ ಬರುತ್ತೇನೆ. ಈ ಊರು ಯಾರದು?
ನಮ್ಮದು.
ನಮಗೆ ಕಷ್ಟ ಬಂದರೆ
ನಾವೇ ಅನುಭವಿಸಬೇಕು.
ಊರಿನ ಚಿಂತೆಗೆ
ಚಿಂತೆ ಮಾಡಿದವನು ಸೊರಗುತ್ತಾನೆ. ನೇರವಾಗಿ ಹೇಳಿ, ಸುತ್ತಿ ಬಳಸಿ ಮಾತನಾಡೋರನ್ನು ಕಂಡರೆ ನನಗಾಗುವುದಿಲ್ಲ.
ಹೇಳುತ್ತೇನೆ ಕೇಳು ವಿಜಯ್. ನರೇಂದ್ರನ ಎದುರು ಯುದ್ಧಕ್ಕೆ ನಿಂತಿರುವ ನಿನ್ನ ಅಣ್ಣನನ್ನು ಹಿಂದೆ ಸರಿಸಬೇಕು.
ಹಿಂದಕ್ಕೆ ಸರಸದಿದ್ದರೆ
ಸರಿಸದಿದ್ದರೆ ಬಂಧುಗಳ ಆಪತ್ತು ಭೀಕರ. ಲೇ ವಿಜಯ, ಧರ್ಮಾಧಿಕಾರಿ ಆಗಬೇಕೆಂಬುದು ನನ್ನ ಬಹುದಿನದ ಕನಸು. ಅದು ಕನಸಾಗಿ ಉಳಿಯುವಂತೆ ಮಾಡಲು ಹೊರಟಿದ್ದಾನೆ ಆ ನಿಮ್ಮಣ್ಣ.
ಈ ಹೋರಾಟದಲ್ಲಿ ಧುಮುಕಿರುವ ನಿನ್ನ ಅಣ್ಣನಿಗೆ ಸಿಕ್ಕಿರುವುದು ಬರೀ ಕಷ್ಟ.
ಕಷ್ಟದಿಂದ ಹೊರಬರಬೇಕಾದರೆ ಊರಿನ ಉಸಾಬರಿ ವಹಿಸಿ ಬಂದರೆ ನಿನ್ನ ಅಣ್ಣ ಅನುಭವಿಸುವನು ತುಂಬಲಾರದ ನಷ್ಟ.
ಕಷ್ಟ ನಷ್ಟಗಳು ಬರದಂತಾಗಲು ನಾನೇನು ಮಾಡಬೇಕು?
ಜನರ ಸಹವಾಸವನ್ನು ಬಿಡಬೇಕು. ನರೇಂದ್ರನೇ ಧರ್ಮಾಧಿಕಾರಿ ಎಂದು ನೀವು ಘೋಷಿಸಬೇಕು.
ಇಷ್ಟಾದರೆ ಈ ದೇವಗಿರಿ ನನ್ನದು, ಸುಖ ಜೀವನ ನಿನ್ನದು. ಲೇ ವಿಜಯ, ಗುಣದಿಂದ ಜನರನ್ನು ಗೆಲ್ಲಲು ಹೊರಟಿರುವ ನಿನ್ನಣ್ಣನಿಗೆ ಹೋಗಿ ಹೇಳು, ಹಣ ಹಣ ಹಣವಿದ್ದರೆ ಜನರೆಂದು, ಬದಲಾದರೆ ಬದುಕು, ಇಲ್ಲವಾದರೆ ತೋರಿಸುವೆ ನರೇಂದ್ರನ ನರಕದ ರುಚಿಯನ್ನ.
ಏ ನಿಂಗ,
ಸಾವ್ಕಾರ.
ಇವರ ಸಾಲದ ಲೆಕ್ಕ ಎಷ್ಟಾಗಿದೆ?
ಅಲ್ರಿ ಸಾವ್ಕಾರ, ಅದ್ನೇನ್ ಲೆಕ್ಕ ಕೇಳ್ತೀರಿ ಸಾವ್ಕಾರ್ರೆ? ನಮ್ ಸಾವ್ಕಾರ ನೋಡಿದ್ರ ಅಲ್ಲಿ ಇಲ್ಲಿ ಹೋಗಿ 3ಕ್ಕೆ 6, 6ಕ್ಕೆ 9, 9ಕ್ಕೆ 12, ಬೆಳಕರದ ಬಡ್ಡಿ ಲೆಕ್ಕ, ರಾತ್ರಿ ಆದ ಬಡ್ಡಿ ಲೆಕ್ಕ. ಇವ್ರ ಜೊತೆಗೆ ಇವ್ರ ತಮ್ಮ ಹರೀಶ್ ಆನಂದ್ ಸೇರ್ಕೊಂಡನ್ರಿ. ಇವ್ರಿಬ್ಲಾರು ಸೇರಿ ಆ ಆರ್ಯಭಟ್ಟನ ಮೀರ್ಸ್ಯಾರ್ರಿ. ಯಾಕಂದ್ರ ಇವ್ರು ಲೆಕ್ಕ ಮಾಡೋ ಸೂತ್ರ ಗೊತ್ತ್ರಿ? ನೋಡ್ರಿ ಸಕೋರ, 1 2 3 4 5, 1 2 3 4 5. ಈ ವಾರದಿಂದ ಈ ವಾರಕ್ಕ ರೊಕ್ಕ ಕೊಡ್ರಿ ಇಷ್ಟು ಬಡ್ಡಿ ಆಕತಿ. ಹಿಂಗ್ ಲೆಕ್ಕ ಮಾಡ್ತಾರ್ರಿ. ಹಿಂಗ್ ಲೆಕ್ಕ ಮಾಡಕತ್ರ ಜನ ಅಲ್ರಿ ಸಾವ್ಕಾರ, ದನನು ಉಳಿಯಂಗಿಲ್ರಿ.
ಈಗ ಕೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡು. ಇಲ್ಲಿ ನಿನ್ನ ಬುದ್ಧಿವಂತಿಕೆ ತೋರಿಸಬೇಡ.
ಆತ್ ಬಿಡ್ರಿ ಸಾವ್ಕಾರ, ಅದ್ನ ನಿಧಾನ ಹೇಳಿದ್ರಿ ಏನಾಕತ್ರಿ ನಿಮ್ಗೆ? ನೋಡ್ರಿ ಸಾವ್ಕಾರ, ಬಡ್ಡಿ ಅನ್ನೋದು ಬಯಲ್ ಸೀಮ್ನ್ಯಾಗ ನಟೋ ಬೆಳ್ದತಿ, ಸಾಲ ಅನ್ನೋದ್ರಿ ಸಾಗರದಷ್ಟು ಬೆಳ್ದತ್ರಿ ಸಾವ್ಕಾರ.
ಕೇಳಿದೆಯಾ ವಿಜಯ್? ನೀವು ಸುಮ್ಮನಿದ್ದರೆ ಸಾಲ ಮತ್ತು ಸೇಡು ಎರಡನ್ನು ಮರೆಯುತ್ತೇವೆ. ವಿಚಾರ ಮಾಡು. ನರೇಂದ್ರ, ಲೇ ನಿಂಗ, ಬನ್ನಿ ಹೋಗೋಣ.
ಸಾವ್ಕಾರ ನಡ್ರಿ ಹೋಗೋಣ.
ಧರ್ಮಣ್ಣ, ನಾವು ನೆಮ್ಮದಿಯಿಂದ ಬದುಕುವುದು ನಿನಗೆ ಇಷ್ಟವಿಲ್ಲವೇನು?
ಯಾಕಪ್ಪ ಈ ರೀತಿ ಒಗಟಾಗಿ ಮಾತನಾಡುವಿಲ್ಲ? ನಿಮ್ಮ ಸುಖವೇ ನನ್ನ ಸುಖಪ್ಪ.
ಹಾಗಿದ್ದರೆ ಧರ್ಮಾಧಿಕಾರಿ ಯಾರಾದರೇನು? ನೀನು ಸುಮ್ಮನಿದ್ದು ಬಿಡು.
ಅದು ಹೇಗೆ ಸಾಧ್ಯ ವಿಜಯ? ಧರ್ಮದ ಪೀಠವನ್ನು ಅಲಂಕರಿಸುವನಿಗೆ ಧರ್ಮದ ಅರಿವು ಇರಬೇಕಪ್ಪ.
ಅರಿವಿದ್ದರೇನು ಬಿಟ್ಟರೇನು, ಊರ ಚಿಂತೆ ನಮಗೆ ಬೇಡ.
ಊರಿಗೆ ಕೆಟ್ಟದ್ದಾಗಲು ನಾನ್ ಬಿಡೋದಿಲ್ಲ.
ಮಾತಿನಿಂದ ಹೇಳಿದರೆ ನಿನಗೆ ಅರ್ಥವಾಗುವುದಿಲ್ಲಣ್ಣ. ತೆಗೆದು ನಾಲ್ಕು ಬಾರಿಸಿದರೆ ನಿನಗೆ ತಿಳಿಯುತ್ತದೆ.
ಏನಾಗಿದೆ ನಿಮ್ಗೆ? ದೇವರಂತಿರೋ ಮಾವನಿಗೆ ಕೈ ಮಾಡ್ತಾ ಇದ್ದೀರಲ್ಲ, ಏನಾಗಿದೆ ನಿಮಗೆ?
ಸೇವಂತಿ, ಒಡೆಯಲಿ ಬಿಡು ಸೇವಂತಿ. ನನ್ನ ತಮ್ಮನ ಹೊರತು ಈ ನನ್ನ ದೇಹ ಮುಟ್ಟುವ ಧೈರ್ಯ ಮತ್ತಾರಿಗಿದೆಯಮ್ಮ? ವಿಜಯ, ಒಡೆ ವಿಜಯ, ನೀನ್ ಚಿಕ್ಕವನಿದ್ದಾಗ ನಿನ್ನನ್ನು ನನ್ನ ಮಗನಂತೆ ಸಾಕಿದೆ. ನೀನು ಕೇಳಿದ್ದನ್ನೆಲ್ಲ ಕೊಡಿಸಿದೆ. ಆ ಋಣಕ್ಕಾಗಿ ಇಂದು ನನಗೆ ಕೈ ಎತ್ತಿ ಒಡೆಯಲು ಹೊರಟಿರುವೇನಪ್ಪ? ಒಡೆ ವಿಜಯ, ಒಡೆ. ನನ್ನಂತೆ ನನ್ನ ತಮ್ಮ ಬಿಸಿಲಿನಲ್ಲಿ ಸುಡಬಾರ್ದೆಂದು ಸಾಲ ಸೂಲ ಮಾಡಿ ನಿನ್ನನ್ನ ಶಾಲೆ ಕಳಿಸಿದೆ. ಆ ಋಣಕ್ಕಾಗಿ ಇಂದು ನನಗೆ ಕೈ ಎತ್ತಿ ಒಡೆಯಲು ಹೊರಟಿರುವೇನಪ್ಪ? ವಿಜಯ, ಒಡೆ ವಿಜಯ, ಒಡೆ.
ಮಾವ, ದೇವ್ರಂಥ ಮಾವನ ಕಣ್ಣಲ್ಲಿ ಕಣ್ಣೀರ್ ಹಾಕಿಸ್ತಲ್ಲ, ನೀನೇನು ಮನುಷ್ಯನ ಇಲ್ಲ ಮೃಗನ?
ನಾನು ಮನುಷ್ಯನಲ್ಲ, ಮೃಗ. ಅವನ ಪರವಹಿಸಿ ಬಂದರೆ ನಿನಗೂ ಕೊಡುತ್ತೇನೆ ತಗೋ.
ಬೇಡಪ್ಪ, ಬೇಡ.
ನನ್ನ ಸಿಟ್ಟನ್ನ ಅವಳ ಮೇಲೆ ಯಾಕೆ ಹಾಕುವಪ್ಪ? ನಿನಗೆ ಬೇಕಿದ್ರೆ ಸಿಟ್ಟಿದ್ರೆ ನನ್ನನ್ನ ಹೊಡೆ, ಬಡಿ, ಸಾಯಿಸಪ್ಪ. ನಾನು ಸಂತೋಷದಿಂದ ಸಾಯ್ತೇನೆ ವಿಜಯ, ಸಂತೋಷದಿಂದ ಸಾಯ್ತೇನೆ.
ನೀನು ಆ ಶ್ರೀಮಂತರ ಸವಾಸ ಬಿಡದಿದ್ದರೆ ನಾನೇನಾಗುತ್ತೇನೋ ನನಗೇ ಗೊತ್ತಿಲ್ಲ.
ಕೇಳಿದ್ಯಾ ಸುಜಾತ, ನಿನ್ನ ಮೈದನ ವಿಜಯನ ಮಾತನ್ನ? ಅಣ್ಣನೆಂಬ ಗೌರವವನ್ನ ಕೊಡದೆ ಕೈ ಎತ್ತಿ ಒಡೆಯಲು ಅಂತ ಊರ ಜನರು ನನಗೆ ಕೈ ಮುಗಿಯುತ್ತಾರೆ. ಆದರೆ ಅವನು ನನಗೆ ಕೆನ್ನೆಗೆ ಹೊಡೆದು ಹೊರಟ. ಸುಜಾತ, ಒಡ ಹುಟ್ಟಿದವರೇ ಬೆನ್ ತೋರಿಸಿ ಹೊರಟು ಹೋದ. ಇದನ್ನೆಲ್ಲ ನಾನು ಹೇಗೆ ಸಹಿಸಿಕೊಳ್ಳಲಿ ಸುಜಾತ, ಹೇಗೆ ಸಹಿಸಿಕೊಳ್ಳಲಿ?
ಬಾಬಾ, ನೊಂದುಕೊಳ್ಬೇಡಿ. ಮಾಮ ಬೇಕಂತ ನಿಮಗೆ ಮಾಡ್ಲಿಲ್ಲ, ಯಾವುದೋ ಟೆನ್ಷನ್ ನಲ್ಲಿ ಆ ರೀತಿ ನಡೆದುಕೊಂಡಿರ್ಬೇಕಷ್ಟೇ. ನೀವು ಸಮಾಧಾನ ಮಾಡ್ಕೊಳ್ಳಿ ಮಾವ.
ಸೇವಂತಿ, ನಾನು ಬೆಳೆಸಿದ ಕೂಸಿಗೆ ಕೋಪ ಬಂದಿದೆ, ಒಪ್ಪುತ್ತೇನೆ. ಆದರೆ ಎದೆಗೊಟ್ಟು ಅಣ್ಣನ ಮಾತಿಗೆ ಎದೆಗೊಟ್ಟು ನಿಲ್ಲದೆ, ಪರರ ಮಾತಿಗೆ ಎದೆಗೊಟ್ಟು ನಿಲ್ಲದೆ ಅಣ್ಣನಿಗೆ ಬೆನ್ನು ತೋರಿಸಿ ಹೊರಟು ಹೋದ. ಇದನ್ನೆಲ್ಲ ನಾನು ಹೇಗೆ ಸಹಿಸಿಕೊಳ್ಳಲಿ ಸುಜಾತ? ಇಲ್ಲ ಸೇವಂತಿ, ಇಲ್ಲ, ನಾನು ಸಾಯುತ್ತೇನಮ್ಮ, ಸಾಯುತ್ತೇನೆ.
ಮಾಮ, ಎಂಥ ಮಾತುಗಳನ್ನ ಆಡ್ತಿದ್ದೀರಿ? ನೀವು ಸತ್ತು ಹೋದ್ರೆ ನಾನು ಬದುಕಿರ್ತೀನಿ ಅಂತ ತಿಳಿದುಕೊಂಡಿದ್ದೀರಾ? ಚಿಕ್ಕಂದಿನಲ್ಲೇ ತಂದೆ ತಾಯಿನ ಕಳೆದುಕೊಂಡ ತಪ್ಪಲಿಯಾದ ನಮ್ಮನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದವರು ನೀವು. ನೀವು ಸತ್ತು ಹೋದ್ರೆ ಖಂಡಿತವಾಗ್ಲೂ ನಾನು ಬದುಕೋದಿಲ್ಲ. ನಡೀರಿ, ನಾನು ನಿಮ್ಮ ಜೊತೆ ಸಾಯ್ತೀನಿ, ನಡೀರಿ ಹೋಗೋಣ.
ಬೇಡಮ್ಮ, ಬೇಡ, ನೀನು ನನಗಾಗಿ ಸಾಯುವುದು ಬೇಡಮ್ಮ. ನೀನಿನ್ನು ಬದುಕಿ ಬಾಳಬೇಕಾದ ಕುಸುಮ ನೀನಮ್ಮ. ನಿನಗಾಗಿ ನನಗೆ ಎಷ್ಟೇ ಕಷ್ಟ ಬಂದರೂ ನಾನು ಸಹಿಸಿಕೊಳ್ಳುತ್ತೇನಮ್ಮ. ಅದು ನಿನಗಾಗಿ ಸೇವಂತಿ, ನಿನಗಾಗಿ. ಬಾರಮ್ಮ, ಹೋಗೋಣ.
ವಿಧಿ ಬರಹವನ್ನು ಬಲ್ಲವರು ಯಾರು?